Jungle. Audio Jungle.
Gangavathi ತಾಲೂಕಿನ ಗಡ್ಡಿ ಗ್ರಾಮದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಕ್ಕೆ ಸಂಘಕ್ಕೆ ನಿನ್ನೆ ನಡೆದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಾಗರಾಜ್ ತಂದೆ ನಿಂಗಪ್ಪ ಡಂಕನಕಲ್, ಉಪಾಧ್ಯಕ್ಷರಾಗಿ ಯಮನೂರಪ್ಪ ತಂದೆ ಹನುಮಂತಪ್ಪ ಕನಕಗಿರಿ ಇವರುಗಳು ಅವಿರೋಧವಾಗಿ ಆಯ್ಕೆಯಾಗಿ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ತಮ್ಮದೇ ಆದ ಅವಿರೋಧ ಆಯ್ಕೆ ಆಗುವುದರ ಮೂಲಕ ಸದಸ್ಯರುಗಳು ನಿರ್ದೇಶಕರ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಬರುವ ದಿನಗಳಲ್ಲಿ ಸಹಕಾರ ಸಂಘವು ಮತ್ತು ರೈತರ ವಿಶ್ವಾಸದೊಂದಿಗೆ ಈ ಒಂದು ಸೊಸೈಟಿಯನ್ನು ಬೆಳೆಸುವಲ್ಲಿ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು ನಮ್ಮ ಎಟಿಯೊಂದಿಗೆ ತಿಳಿಸಿದ್ದಾರೆ.
ತಡ್ರಿ. ತಡ ಅಷ್ಟೇ. ಹ್ಞೂ, ಮನುಷ್ಯ ಬಾ.
ಹಾ ಹಾ ಇಬ್ಬರದ್ದು ಆಟ.
ಹ್ಞೂ. ಆಕಾಶ.
ಒಂದು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು ಸರ್. ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆ ಆಗಿತ್ತು ಸರ್. ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆ ಆಗಿತ್ತು ಸರ್. ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿದಂಥವರು ಶ್ರೀ ನಾಗರಾಜ್ ತಂದೆ ನಿಂಗಪ್ಪ ಡಂಕಲ್ ಅಂತೇಳಿ ಸರ್. ಉಪಾಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿದವರು ಶ್ರೀ ಯಮನೂರಪ್ಪ ತಂದೆ ಹನುಮಂತಪ್ಪ ಕನಕಗಿರಿ ಅಂತೇಳಿ. ಆ, ಸದರಿ ಸ್ಥಾನಗಳಿಗೆ ಒಂದೇ ಒಂದು ನಾಮಪತ್ರ ಸ್ವೀಕೃತವಾಗಿರೋದ್ರಿಂದ ಅವರು ಅವಿರೋಧವಾಗಿ ಮತ್ತು ಕ್ರಮಬದ್ಧವಾಗಿ ಆಯ್ಕೆಯಾಗಿರ್ತಾರೆ ಅಂತೇಳಿ ನಾನು ಘೋಷಿಸಿರುತ್ತೇನೆ ಸರ್.
ಇದು ಪೂರ್ಣಾವಧಿ ಸರ್, ಮತ್ತೇನಾದ್ರು ಅವಕಾಶ?
ಮುಂದಿನ ಉಳಿದ ಅವಧಿ ಸರ್ ಅದು.
ಹಾಂ, ಎಷ್ಟು ಅವಧಿ ಎಷ್ಟು ಕೊಟ್ಟಿದ್ದು?
ಮುಂದಿನ ಉಳಿದ ಅವಧಿ ಅದು ಗೊತ್ತಿರಲ್ಲ ಸರ್, ಅವರು ಇದಾಗಿರುತ್ತೆ.
ಹಾಂ ಹಾಂ
ನಾನು ಮುಂದಿನ ಉಳ್ ಅವು ಮುಂದಿನ ಉಳಿದ ಅವಧಿಗೆ ಅಂತ ನಾನು ಹೇಳಿರ್ತೀನಿ ಸರ್.
ಹ್ಞೂ ಹ್ಞೂ
ಅವರು ವರ್ಷನೂ ಮಾಡ್ಕೋಬೋದು, ಎರಡು ವರ್ಷ ಮಾಡ್ಕೋಬೋದು, ಐದು ವರ್ಷ ಮಾಡ್ಕೋಬೋದು ಸರ್.
ಹ್ಞೂ.
ಆಗೋಲಿ ಪಂಚಾಯ್ತಿ ಮತ್ತು ವೆಂಕಟಗಿರಿ ಪಂಚಾಯ್ತಿ ಗುರು ಹಿರಿಯರಲ್ಲಿ ನನ್ನ ಅವಿರೋಧವಾಗಿ ಆಯ್ಕೆ, ನನ್ನ ಆಡಳಿತ ಮಂಡಳಿ ಎಲ್ಲ ಜೊತೆಗೂಡಿ ಮುಂದಿನ ಬ ಕೆಲಸ ಅತಿ ಸೂಕ್ಷ್ಮವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ.
ಸದಸ್ಯರು ನನ್ನನ್ನು ಉಪಾಧ್ಯಕ್ಷ ಆಯ್ಕೆ ಮಾಡಿದಂಥ ಎಲ್ಲರಿಗೆ.
ಧನ್ಯವಾದಗಳು.
ಪತ್ತಿನ ಸಹಕಾರ ಸಂಘ ಗಡ್ಡಿ ಇವತ್ತು ಎರಡನೇ ವರ್ಷದ ಅವಧಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಎಲ್ಲ ಗ್ರಾಮಗಳ ಹಿರಿಯರೇ, ಸ್ನೇಹಿತರೇ, ಇಲ್ಲಿ ಆಡಳಿತ ಮಂಡಳಿ, ಈಗಾಗಲೇ ಕಳೆದ ಸಾ ಕಳೆದ ವರ್ಷ ಈ ಎಲ್ಲ ಒಂದು ಸೊಸೈಟಿ ಸಹಕಾರ ಸಂಘದಿಂದ ಎಲ್ಲ ಗ್ರಾಮಗಳು ಒಂದಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಹೋದ ವರ್ಷ ಎಲ್ಲರ ಸಂತೋಷ. ಅದೇ ರೀತಿ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮಾತನಾಡಿದಂತೆ ಇವರು ಕಳೆದ ಸಾಲಿನ ವರ್ಷ ಅಧ್ಯಕ್ಷ ಉಪಾಧ್ಯಕ್ಷರ ಅವಧಿ ಮತ್ತು ಎರಡನೇ ಸಾರಿ ಕೂಡ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆಯಾಗಿರ್ತಕ್ಕಂಥ ನಾಗರಾಜಿಗೂ ಮತ್ತು ಯಮನೂರಪ್ಪ ಅವರಿಗೂ ಕೂಡ ಶುಭ ಕೋರಿ, ಇವತ್ತು ಏನಂದರೆ ಇವತ್ತು ಸ್ವಾವಲಂಬಿಗಳಾಗೂ ಆರ್ಥಿಕ ಸುಧಾರಣೆ ಹಾಕಿ ಸೊಸೈಟಿ ಸಹಕಾರ ಸಂಘ ನಮ್ಮ ಭಾಗದಲ್ಲಿ ಅತಿ ಮುಖ್ಯ. ನಮ್ಮ ಎಲ್ಲ ಗ್ರಾಮದ ಅಭಿವೃದ್ಧಿಗೆ ಆರ್ಥಿಕವಾಗಿ ಮುಂದುವರಲಿಕ್ಕೆ ಕೃಷಿ ಉತ್ಪನ್ನ ಇರ್ಬೋದು, ಇನ್ನಿತರ ಆರ್ಥಿಕ ಚಟುವಟಿಕೆ ಸ್ವಾವಲಂಬಿಗೆ ಬದುಕಲು ತಾವೆಲ್ಲ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರು ಒಂದು ಸೌಹಾರ್ದತೆಯಿಂದ ಸಂತೋಷದಿಂದ ಈ ಭಾಗದ ಅಭಿವೃದ್ಧಿಗೆ ತಾವು ಶ್ರಮಿಸಿ ಅಂತ ಆಶಿಸಿ.
ಪತ್ತಿನ ಸಹಕಾರ ಸಂಘ ನಿಯಮಿತ ಗಡ್ಡಿ ಇಂದು ಸಂಘದಲ್ಲಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಂಥ ಶ್ರೀ ನಾಗರಾಜ್ ಡಂಕಣಕಲ್ ಇವರಿಗೆ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸುತ್ತಾ, ಅದೇ ತರನಾಗಿ ಸಂಘದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಯಮನೂರಪ್ಪ ಕನಗೀರಿ ಅವರಿಗೆ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸುತ್ತಾ, ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಂದ ನಮ್ಮ ಸಂಘದ ಸಹಕಾರಿಗಳಿಗೆ ಹಾಗೂ ಊರಿನ ಗುರಿ ಹಿರಿಯರಿಗೆ ಆ, ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾಗಿ ಇಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅಧ್ಯಕ್ಷರು, ಉಪಾಧ್ಯಕ್ಷರು.
ಅಧ್ಯಕ್ಷ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾದಂಥ ನಾಗರಾಜ್ ಡಂಕನಕಲ್ಲು ಹಾಗೂ ಉಪಾಧ್ಯಕ್ಷರಾದಂಥ ಯಮನೂರಪ್ಪ ಕನಗಿರಿ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಹಕಾರ ಸಂಘದ ಎಲ್ಲ ಡೈರೆಕ್ಟರು ಕೂಡಿ ಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇನ್ನೂ ಹೆಚ್ಚಿನ ರೀತಿಯಿಂದ ಬೆಳೆಯಲಿ ಎಂದು ಆಶಿಸುತ್ತೇನೆ.